ಸ್ವಾಮಿ, ಇಲ್ಲಿ ಪೂಜಾರಪ್ಪವ್ರು ಯಾರು?
ಗುರುಗಳ ಪೂಜಾರಪ್ಪ ಅವರು ಅರ್ಚಕರೆಲ್ಲ ಇಲ್ಲೇ ಇರ್ತಾರೆ, ನಾವೇನು ಪೂಜೆ ಮಾಡೋದಿಲ್ಲ.
ಹಾಂ.
ಇಲ್ಲಿ ಬೆಳಗ್ಗೆ ಸಾಯಂಕಾಲ ಗುರುಮೂರ್ತಿ ಅಂತ.
ನಿಮ್ಮ ಹೆಸರೇನು ಸ್ವಾಮಿ? ಹಾಂ ಸ್ವಾಮಿ, ಇಲ್ಲಿ ಬರೋಕ್ಕೆ ರೂಟ್ ಯಾವ ಥರ ಹಿಂಗೆ?
ಅಂದ್ರೆ ಚನ್ನಪಟ್ಟಣದಿಂದ ಬಂದ ಅಂದ್ರೆ Shankar Nag auto stand, Bhuvaneshwari auto stand ಅಂತ ಇದೆ. ಆ ಆಟೋ ಸ್ಟ್ಯಾಂಡ್ ನಿಂದ ಆಟೋಗಳು ಸಿಗ್ತದೆ. ಚನ್ನಪಟ್ಟಣದ ಕೇವಲ 2 ಕಿಲೋಮೀಟರ್ ಅಷ್ಟೇ ಇರೋದು. ಅದ್ಭುತ ಬಂದಿಲ್ಲ, ಅಜ್ಜನ ಹತ್ರ ದರ್ಶನ ಮಾಡ್ಕೊಂಡು ಹೋಗ್ಬೋದು.
ಇಲ್ಲಿ ಎಣ್ಣೆ ಯಾಕೆ ಮಡಗಿರೋದು?
ಅಂದ್ರೆ ಅಜ್ಜನಿಗೆ ಇಲ್ಲಿ ಪ್ರಧಾನವಾಗಿ ಸಂಕಲ್ಪ, ಇಲ್ಲಿ ಬಂದವರೆಲ್ಲರೂ ಹರಕೆ ಮಾಡ್ಕೊಂಡು ಹೋಗ್ತಾರೆ ಅಜ್ಜನ ಹತ್ರ. ನನಗೆ ಅಜ್ಜ, ನನಗೆ ಕೆಲಸ ಆದ ಅಂದ್ರೆ ನಾನು ನಿಮ್ಗೆ ಎಲೆ ಅಡಿಕೆ, ಚಕ್ಕಲಿ ಪ್ರಸಾದ, ಡ್ರಿಂಕ್ಸ್ ನಾನು ಕೊಡ್ತೀನಿ ಅಂತ ಬಂದು ಇಲ್ಲಿ ಆ ಹರಕೆಗಳನ್ನ ತೀರ್ಸಿರುವಂತದ್ದು.
ಬಂದಂಥ ಭಕ್ತಾದಿಗಳಿಗೆ ನೀವೇನಂತ ಹೇಳ್ತೀರಾ?
ಅಂದ್ರೆ ಇಲ್ಲಿ ಅಜ್ಜನ ಹತ್ರ ಬಂದವ್ರಿಗೆ ಹತ್ರ ಕೋರ್ಕೋಬಹುದು. ಅಜ್ಜ, ನಾನು ನಿಮ್ಗೆ ಎಲೆ ಅಡಿಕೆ, ಚಕ್ಕಲಿ ಮತ್ತೆ ಶೇಂದಿ ಇದನ್ನೆಲ್ಲ ನಾನು ಕೊಡ್ತೀನಿ ಅಜ್ಜ, ಮಲ್ಲಿಗೆ ಹೂವ ಇದನ್ನ ನಾನು ಕೊಡ್ತೀನಿ, ನನಗೆ ಕೆಲಸ ಮಾಡಿಕೊಡು ಅಂದ್ರೆ ಆ ಕೆಲಸಗಳಾಗೋದು. ಆಗಾದ್ಮೇಲೆ ಬಂದಿಲ್ಲ ಅಜ್ಜನ ಹತ್ರ ಬಂದು ಅದನ್ನೆಲ್ಲ ಸಮರ್ಪಿಸೋದು.
Okay Swami, thank you.
ಸ್ವಾಮಿ ಶರಣ.